ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದ ಕಾರ್ಯಕರ್ತರು. ರಾಜ್ಯದಲ್ಲಿ ನಡೆದ ಮೂರು ಕ್ಷೇತ್ರದ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಭರ್ಜರಿ ಗೆಲುವು, ಬಿಜೆಪಿಗೆ ಮುಖಭಂಗ. ಈ ಹಿನ್ನೆಲೆಯಲ್ಲಿ ಧಾರವಾಡ ನಗರದ ವಿವೇಕಾನಂದ ವೃತ್ತದಲ್ಲಿ ಕಾಂಗ್ರೆಸ್ ಮುಖಂಡರಾದ ಶ್ರೀ ದೀಪಕ್ ಚುಂಚೂರಿ ಅವರು ಸಚಿವರಾದ ಸತೀಶ್ ಜಾರಕಿಹೊಳಿ ಜೊತೆಗೂಡಿ ತಮ್ಮ ಬೆಂಬಲಿಗರೊಂದಿಗೆ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಶ್ರಮಪಟ್ಟಿದ್ದಕ್ಕೆ ಫಲ ಸಿಕ್ಕಿದೆ ಎಂದು ಇಂದು ದೀಪಕ್ ಚುಂಚೂರಿ ನೇತೃತ್ವದಲ್ಲಿ ಪಟಾಕಿ ಸಿಡಿಸಿ ಒಬ್ಬರು ಇನ್ನೊಬ್ಬರನ್ನು ಸಿಹಿ ತಿನ್ನಿಸುವುದರ ಮೂಲಕ ಅತಿ ವಿಜೃಂಭಣೆಯಿಂದ ವಿಜಯೋತ್ಸವ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ದೀಪಕ್ ಚುಂಚೂರಿ ಹಾಗೂ ರಾಬರ್ಟ್ ದದ್ದಾಪುರಿಯವರು ಮಾಧ್ಯಮದ ಮುಂದೆ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಮತ್ತು ಸಚಿವರನ್ನು ಹೊಗಳಿ ಸಂತೋಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ದೀಪಕ್ ಚುಂಚೂರಿ, ಇನ್ನೂರ ಮುಖಂಡ ಕೆಯುಡಿ ಸಿಂಡಿಕೇಟ್ ಸದಸ್ಯರಾದ ರಾಬರ್ಟ್ ದದ್ದಾಪುರಿ, ಕೆಯುಡಿ ಸಿಂಡಿಕೇಟ್ ಸದಸ್ಯ ಮಹೇಶ್ ಕುಳ್ಳನವರ್, ರಾಜ್ಯ ಹಿಂದುಳಿದ ವರ್ಗಗಳ ಉಪಾಧ್ಯಕ್ಷರಾದ ನಾಗರಾಜ್ ಗುರಿಕಾರ್, ಎಪ್ಪತ್ನಾಲ್ಕರ ಗ್ಯಾರಂಟಿ ಅಧ್ಯಕ್ಷೆ ಗೀತಾ ತೌಂಶಿ, ಹುಡಾ ಸದಸ್ಯೆ ಮಂಜು ಭುವಿ, ಆನಂದ್ ಮುಷನ್ನವರ್, ಆನಂದ್ ಜಾಧವ್, ರಾಜ್ಯ ಅಲ್ಪಸಂಖ್ಯಾತರ ಕಾರ್ಯದರ್ಶಿ ಮೆಹಬೂಬ್ ಖಾನ್ ಪಠಾಣ್, ಡಿಸಿಸಿ ಕಾರ್ಯದರ್ಶಿ ಜೈಲಾನಿ ಜಾಲಿಗಾರ್, ಗ್ಯಾರಂಟಿ ಸದಸ್ಯ ಗೌಸ್ ನವಲೂರ್, ಎಸ್ಎಂ ರಾಜು, ವಕೀಲರಾದ ಮೆಹಬೂಬ್, ಜೇಮ್ಸ್ ಯಮಾ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಸಿಎಂ ಸಿದ್ದರಾಮಯ್ಯ ಅವರಿಗೆ, ಸಿಎಂ ಸಿದ್ದರಾಮಯ್ಯ ಅವರಿಗೆ, ಡಿ ಕೆ ಶಿವಕುಮಾರ್ ಪಾರ್ಟಿಗೆ, ಸಿದ್ದರಾಮಯ್ಯ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಭಾಗ್ಯಗಳ ಸರ್ದಾರ.
ಪಕ್ಷಕ್ಕೆ, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್.
ಸರ್, ಒಂದ್ ನಿಮಿಷ ತಡ್ರಿ, ಒಂದ್ ಸೆಕೆಂಡ್.
ಫೋಟೋ ಕರ್ರಣ.
ತಡ್ರಿ ತಡ್ರಿ ತಡ್ರಿ, ಯಾಕೆ ತಡ್ರಿ ಸ್ವಲ್ಪ. ಏನ?
ಕೊಡ್ರಿ.
ಏ ಜಲನ್ ಭಾಯ್ ಖड़ा.
ಫೋಟೋ ಕಡ್ಮೇರೆ.
ಹಾ, ಚಲೋ.
ಸತೀಶ್ ಜಾರಕಿಹೊಳಿ ಜಯವಾಗಲಿ.
ದಲ್ಲಿ ನಾವು ಗ್ಯಾರಂಟಿಗಳನ್ನ ಕೊಟ್ಟಂತ ಗ್ಯಾರಂಟಿಗಳಿಗೆ ಮತದಾರರು ತೀರ್ಪು ಕೊಟ್ಟಾರ. ನಮ್ಮ ಮೂರು ಸೀಟ್ ಇವತ್ತು ಆರಿಸಿ ಬಂದಾವು. ಮುಖ್ಯಮಂತ್ರಿಗಳ ಮಕ್ಕಳು ಸೋತಾವು, ಸಾಮಾನ್ಯ ಮಂದಿ ಆರಿಸಿ ಬಂದಾರ. ಇದು ನಮ್ಮ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಹಾಗೂ ನಮ್ಮ ಪಕ್ಷದ ಅಧ್ಯಕ್ಷರು ಡೆಪ್ಟಿ ಸಿಎಂ ಆದಂತ ಡಿ ಕೆ ಶಿವಕುಮಾರ್ ಅವರು ಮತ್ತು ನಮ್ಮಲ್ಲಿ ಸತೀಶ್ ಜಾರಕಿಹೊಳಿ ಅವರು ಇವತ್ತ ಇಲ್ಲಿ ನಿಂತು ಬಹಳ ಕೆಲಸ ಮಾಡ್ಯಾರ. ಸತೀಶ್ ಜಾರಕಿಹೊಳಿ ಈ ಶ್ರೇಯ ಎಲ್ಲಾ ನಾಯಕರಿಗೆ ಹೋಗ್ತೈತಿ. ಅದಕ್ಕ ಪಕ್ಷ ಬಲವರ್ಧನ ಆಗ್ಲಿಕ್ಕೆ ಇವತ್ತು ಬುನಿಯಾದಿ ಆಗ್ತದು. ಇವತ್ತು ಬಡವರ ತೀರ್ಪು ಇವತ್ತು ಗ್ಯಾರಂಟಿಗಳಿಗೆ ಕೊಟ್ಟಂತ ತೀರ್ಪಿದು.
ಇದು ಗ್ಯಾರಂಟಿ ವರ್ಕೌಟ್ ಆಗಿದೆ ಅಂತ.
ಗ್ಯಾರಂಟಿ ವರ್ಕೌಟ್ ಅಲ್ಲ, ಸಿದ್ದರಾಮಯ್ಯ ಏನ್ ಗ್ಯಾರಂಟಿ ಕೊಟ್ಟಿದ್ರಲ್ಲ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ, ಆ ಗ್ಯಾರಂಟಿ ತೀರ್ಪಲ್ಲಿ ಇದು ಗ್ಯಾರಂಟಿ ಪೂರ್ಣ ಮಾಡಿದಂತ ಸರ್ಕಾರಕ್ಕೆ ಇದು ತೀರ್ಪು, ಗ್ಯಾರಂಟಿ ತೀರ್ಪೆ.
ಆಯ್ತು, ಏನು ಇದರದ್ದು ಬಗ್ಗೆ ಏನ ತಮ್ಮ
ಅದ ಬಡವರು ಯಾವತ್ತು ತಾವ್ ತಾವು ತಗೊಂಡಂತ ಇದು ಗ್ಯಾರಂಟಿಗಳ ಅದಕ್ಕೆ ಉತ್ತರ ಬಿಜೆಪಿ ಕೊಟ್ಟಾರ. ಇದಕ್ಕೆ ಗ್ಯಾರಂಟಿ ಪೂರ್ತಿ ಮಾಡಿದಂತ ಅನ್ನರಾಮಯ್ಯ ಸಿದ್ದರಾಮಯ್ಯ ಅವರಿಗೆ ಇವತ್ತು ಈ ತೀರ್ಪನ್ನ ಕೊಟ್ಟಾರ. ಕರ್ನಾಟಕ ಕಾಂಗ್ರೆಸ್ ಬಲಿಷ್ಠ ಆಗಿದೆ.
ಇನ್ ಮುನ್ಸೂಚನೆ ಅನಿಸ್ತದ, ಕೇಂದ್ರದೊಳಗೂ ಕಾಂಗ್ರೆಸ್ ಬರ್ತದ ಇನ್ ಮ್ಯಾಗ ಅಂತ.
ನೋಡ್ರಿ, ಮುನ್ಸೂಚನೆ ಆಲ್ರೆಡಿ ಲಾಸ್ಟ್ ಟೈಮ್ ಆಗಿತ್ತು, ಸ್ವಲ್ಪ ಬಂದಾರ. ನಾವು ಈಗ ಮುಂದಿನ ಮಾತಾಡೋಕ್ಕಿಂತ ನಮ್ಮ ಕರ್ನಾಟಕದ ಕಾಂಗ್ರೆಸ್ ಬಲವರ್ಧನೆ ಆಗಿ ಬರ್ಬೇಕನ್ನುವಂಗ ನಾವು ಮಾಡ್ಬೇಕು, ಮಾಡ್ತಾ ಇದ್ದಾರೆ ನಮ್ಮ ಸರ್ಕಾರ.
ಹೇಳಿ, ನಮ್ಮ ಕರ್ನಾಟಕದ ಮೂರು ಕ್ಷೇತ್ರಗಳಲ್ಲಿ ಜಯ, ಶ್ರೀಮತಿ ಪ್ರಿಯಾಂಕಾ ಗಾಂಧಿ ಅವರ ಜಯ, ಇವುಗಳನ್ನು ನೋಡಿದ್ರೆ ನಮ್ಮ ಗ್ಯಾರಂಟಿಗಳು ಇವತ್ತು ಎಷ್ಟು ವರ್ಕೌಟ್ ಆಗೈತಿ ಅಂತ ಅನ್ನುವಂಥದ್ದು ನಮಗೆ ಇವತ್ತು ಕಂಡು ಬರ್ತೈತಿ. ಇವತ್ತು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಕರ್ತವ್ಯ ಪ್ರಜ್ಞೆ, ಪಕ್ಷದ ಮೇಲಿನ ಅಭಿಮಾನ
ಏ ಕೃಷ್ಣ, ಬಿಡಿ ವಿಡಿಯೋ.
ಇವತ್ತು ನಮಗ ಸಾಕ್ಷಿಯಾಗೈತಿಲ್ಲೇ. ಇವತ್ತು ನಮ್ಮ ಸಿದ್ದರಾಮಯ್ಯ ಅವರ ಮೇಲೆ ಇವತ್ತಿನ ದಿವಸ ಏನು ಆಪಾದನೆ ಮಾಡ್ತಾ ಇದ್ರು, ಸುಳ್ಳು ಆಪಾದನೆ, ಅದು ಸುಳ್ಳು ಅಂತ ಇವತ್ತ ಮತದಾರ ಹೇಳಿಬಿಟ್ಟಾರೆ. ಇವತ್ತು ಈ ಜಯ ಡಿ ಕೆ ಶಿವಕುಮಾರ್ ಅವರಿಗೆ ಸಲ್ಲಬೇಕು, ಸಿದ್ದರಾಮಯ್ಯ ಅವರಿಗೆ ಸಲ್ಲಬೇಕು, ಖರ್ಗೆ ಸಾಹೇಬರಿಗೆ ಸಲ್ಲಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಪಕ್ಷಕ್ಕೆ, ಡಿ ಕೆ ಶಿವಕುಮಾರ್ ಅವರಿಗೆ, ಸಿದ್ದರಾಮಯ್ಯನವರಿಗೆ, ಸತೀಶ್ ಜಾರಕಿಹೊಳಿ ಅವರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ.
ಆಚೆ.
ತಡ್ರಿ ಬೇಡ.
ನೋಡ್ರಿ.